Hi friends, welcome to my channel Stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರಾಗಿದ್ದೀನಿ. ಬನ್ನಿ, ಇವತ್ತಿನ ಶಾರ್ಟ್ ವಿಡಿಯೋ ತೋರಿಸ್ತಾ ಇದ್ದೀನಿ ನಿಮಗೆ. ಶಾರ್ಟ್ ವಿಡಿಯೋದಲ್ಲಿ ಏನಪ್ಪ ಅಂದರೆ ಕಂಬಳಿ ಹುಳ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಕಂಬಳಿ ಹುಳ ಬಂದಿತ್ತು. ಮನೆಯಲ್ಲಂದರೆ ಪ್ಲಾಂಟಲ್ಲಿ ನೋಡಿ, ಇದು ಪ್ಲಾಂಟ್, ಇದು ಮನಿ ಪ್ಲಾಂಟ್, ಇದು ಹ್ಯಾಂಗಿಂಗ್ ಪ್ಲಾಂಟ್ ಇದು. ನಾವು ಹ್ಯಾಂಗಿಂಗ್ ಮಾಡಿಲ್ಲ, ಹ್ಯಾಂಗಿಂಗ್ ಹುಕ್ಸ್ ಇಲ್ಲಲ್ಲ, ಹಾಗಾಗಿ ಕೆಳಗಡೆನೆ ಪಾಟಲ್ಲೇ ಇಟ್ಟಿದ್ದೀವಿ ನಾವು. ಎಷ್ಟು ಚೆನ್ನಾಗಿ ಬೆಳೆದಿತ್ತು ಅಂದರೆ ಅಷ್ಟು ಚೆನ್ನಾಗಿ ಬೆಳೆದಿತ್ತು. ಆದರೆ ನೋಡಿ, ನಾನು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ತೊಗೊಂಡು ಕೈಯಲ್ಲಿ ಇಟ್ಟು ನೋಡಿದ್ರೆ ಮೂರ್ನಾಲ್ಕು ಕಂಬಳಿ ಹುಳಗಳು, ಮೈ ಜುಮ್ ಅಂದೋಯ್ತು, ಭಯನೂ ಆಯಿತು. ನೋಡಿದರೆ ಇದು ಎಲೆ ತಿಂತಾ ಇದೆ ಕಂಬಳಿ ಹುಳ. ಹಾಗಾಗಿ ನನಗೆ ಭಯ ಆಯಿತು, ನನ್ನ ಪ್ಲಾಂಟೆಲ್ಲ ಹಾಳಾಗುತ್ತಲ್ಲ ಅಂತಂದು ಅದಕ್ಕೆ ಎಲ್ಲನೂ ತೆಗೆದು ಆಚೆ ಎಸ್ದಾಕಿದೆ. ಕಂಬಳಿ ಹುಳ ನೋಡಿ ಹೆಂಗೆ ತಿಂತಾ ಇದೆ ನೋಡಿ ಎಲೆ ಅದು. ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಅದನ್ನ ಕಣ್ಣು ನೋಡಿ ಹೆಂಗೆ ಕಾಣ್ತಾ ಇದೆ, ಹೆಂಗೆ ತಿಂತಾ ಇದೆ. ಮೈ ಜುಮ್ ಅಂತ ನನಗಂತೂ. ಹಂಗಾಗಿ ಎಲ್ಲ ತೆಗೆದು ಹೊರಗಡೆ ಎಸ್ದೆ ನಾನು, ಯಾಕಂದರೆ ನನ್ನ ಪ್ಲಾಂಟ್ ಹಾಳಾಗುತ್ತಂತಂದು. ಪ್ಲಾಂಟ್ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ಅಷ್ಟು ಚೆನ್ನಾಗಿ ಬೆಳೆದಿದೆ. ಫುಲ್ಲು ನೆಲ ಹತ್ಕೊಂಡೋಗಿತ್ತು. 2-3 ಸಲ ಕಟ್ ಮಾಡಿದ್ದೀನಿ, ಆದ್ರೂ ಇನ್ನೂ ಬೆಳೀತಾನೇ ಇದೆ ಅದು. ಮಳೆ ಚೆನ್ನಾಗಿ ಬಂದಿತ್ತಲ್ಲ, ಹಾಗಾಗಿ ಚೆನ್ನಾಗಿ ಬೆಳೆದಿದೆ, ತುಂಬ ಚೆನ್ನಾಗಿ ಬೆಳೆದಿದೆ ಇದು. ಮತ್ತು ಹೇಗನ್ನಿಸ್ತು ನಿಮಗೆ ಇದು ವಿಡಿಯೋ, ಶಾರ್ಟ್ ವಿಡಿಯೋ? ಕಂಬಳಿ ಹುಳ ಹೇಗನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸಬ್ರು ನೋಡೋರು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಓಕೆ.